Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂತಂದರೆ, ನೀವು ಆಲ್ರೆಡಿ ಟೈಟಲು ತಂಬ್ಲೈನು ನೋಡಿ ನಿಮಗೆ ಗೊತ್ತಾಗಿರುತ್ತೆ. ನಾನು ಇವತ್ತು ತಾಯಿ ಕಾರ್ಡ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂತಂದರೆ ತಾಯಿ ಕಾರ್ಡು ಯಾಕೆ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು, ಇದರಿಂದ ಏನೆಲ್ಲ ಉಪಯೋಗಗಳಿದೆ, ಇದನ್ನು ಮಾಡಿಸ್ಲೇಬೇಕಾ, ನಾವು ಪ್ರೈವೇಟ್ ಹಾಸ್ಪಿಟಲಲ್ಲಿ ತೋರಿಸ್ತಾ ಇದ್ದೀವಿ, ಹಾಗಾದರೆ ನಮಗೇನು ಇದು ಕಾರ್ಡ್ ಅವಶ್ಯಕತೆ ಇರುತ್ತಾ ಇರಲ್ವೋ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೊತೆಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಗರ್ಭಿಣಿ ಮಹಿಳೆಯರಿಗೆ ಈ ತಾಯಿ ಕಾರ್ಡ್ ಅನ್ನೋದನ್ನು ಇಶ್ಯೂ ಮಾಡ್ತಾರೆ. ಇದು ತುಂಬಾ ಇಂಪಾರ್ಟೆಂಟು. ಅಂತಂದರೆ ಇವಾಗ ನಾವು ಪ್ರೈವೇಟ್ ಹಾಸ್ಪಿಟಲಲ್ಲಿ ತೋರಿಸ್ತೀವಿ, ನಮಗೇನು ಅವಶ್ಯಕತೆ ಇರಲ್ಲ ಅಂತಂದರೆ ಅವರಿಗೆ ಅವರು ಇಂಟ್ರೆಸ್ಟ್, ಅದು ಅವ್ರಿಗೆ ಬೇಕಾದರೆ ತೊಗೋಬೋದು, ಬೇಡ ಅಂತಂದರೆ ಬಿಡ್ಬೋದು. ಬಟ್ ಪ್ರೈವೇಟಲ್ಲಿ ತೋರಿಸ್ಕೊಂಡ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು, ಕಾರ್ಡನ್ನ ತೊಗೋಬೋದು, ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಇದು ಎಲ್ಲಿ ಮಾಡಿಸ್ಬೇಕಂತ ನೀವು ಕೇಳೋದಾದರೆ, ಇದು ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಗಳಿರುತ್ತಲ್ವ, ಅಲ್ಲಿ ಹೋಗಿ ಮಾಡಿಸ್ಬೇಕು. ಅಥವಾ ನಿಮ್ಮ ಊರಿಗೆ ಆಶಾ ಕಾರ್ಯಕರ್ತೆಯರು ಯಾರಾದರೂ ಬರ್ತಿರ್ತಾರಲ್ವ, ಅವ್ರನ್ನ ಕೇಳಿದರೆ ಆಯಿತು, ನಾವು ಈ ಥರ ತಾಯಿ ಕಾರ್ಡ್ ಮಾಡಿಸ್ಬೇಕಂತಂದರೆ ಅವರೇನೆ ನಿಮ್ಮ ಮನೆಗೇ ಬಂದು ಮಾಡಿಕೊಡ್ತಾರೆ. ನೀವು ಅಲ್ಲೇ ಅಂಗನವಾಡಿಗೆ ಹೋಗಬೇಕು ಅಂತ ಏನಿಲ್ಲ. ಆಶಾ ಕಾರ್ಯಕರ್ತೆಯರು ಅವರಾದರೂ ಮಾಡಿಕೊಡ್ತಾರೆ, ಅಥವಾ ಅಂಗನವಾಡಿಯವರಾದರೂ ಮಾಡಿಕೊಡ್ತಾರೆ, ಅಥವಾ ನಿಮ್ಮೂರಿಗೆ ಯಾರಾದರೂ ನರ್ಸ್ ಅಂತ ಇರ್ತಾರಲ್ವ, ಅವ್ರು ಬೇಕಿದ್ದರೂ ಕೂಡ ಮಾಡಿಕೊಡ್ತಾರೆ. ಜಸ್ಟ್ ಅವ್ರನ್ನ ಕೇಳಿದರೆ ಸಾಕು, ಅವ್ರು ನಿಮ್ಗೆ ಎಲ್ಲ ರೀತಿ ಇನ್ಫಾರ್ಮೇಷನ್ನ ಕೊಡ್ತಾರೆ. ಇನ್ನು ಇದನ್ನು ಮಾಡಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕಂತಂದರೆ ಜಸ್ಟ್ ಎರಡೇ, ನಿಮ್ಮದೊಂದು ಆಧಾರ್ ಕಾರ್ಡು, ಅಂತಂದರೆ ಯಾರು ಪ್ರೆಗ್ನೆಂಟ್ ಇರ್ತಾರಲ್ವ ಅವ್ರದ್ದೊಂದು ಆಧಾರ್ ಕಾರ್ಡು, ಅವ್ರ ಹಸ್ಬೆಂಡೊಂದು ಆಧಾರ್ ಕಾರ್ಡನ್ನ ಬೇಕಾಗುತ್ತೆ ಅಷ್ಟೇ. ಅವು ಎರಡೇ ದಾಖಲೆಗಳನ್ನ ತೊಗೊಂಡು ಅವರೊಂದು ಫಾರ್ಮ್ನ ತೊಗೊಬರ್ತಾರೆ, ಅದನ್ನು ಫಿಲ್ ಮಾಡಿಕೊಂಡು ತಾಯಿ ಕಾರ್ಡನ್ನ ಅವತ್ತೇ ಇಶ್ಯೂ ಮಾಡ್ತಾರೆ. ಇನ್ ಕೇಸ್ ಇಲ್ಲ ಅಂತಂದರೆ ಒಂದು 2-3 ದಿನ ಬಿಟ್ಟು ಅವರೇ ತಂದು ಕೊಡ್ತಾರೆ, ಅವತ್ತೇ ಕೊಡ್ತಾರೆ ಇಮ್ಮಿಡಿಯೇಟಾಗಿ. ನೀವು ಬೇಕು ಅಂತ ಹೇಳ್ತೀರಲ್ವ, ಈ ಜೆರಾಕ್ಸ್ಗಳನ್ನ ತೊಗೊಂಡು ಅವತ್ತೇ ಕೊಟ್ಬಿಡ್ತಾರೆ. ಇನ್ನು ಈ ತಾಯಿ ಕಾರ್ಡ್ ಮಾಡಿಸೋದಕ್ಕೆ ಎಷ್ಟು ತಿಂಗಳಾಗಿರಬೇಕು ಅಂತ ನೀವು ಕೇಳೋದಾದರೆ, ಜಸ್ಟ್ 8ರಿಂದ 9 ವಾರ ಆಗಿದರೆ ಸಾಕು. ಜೊತೆಗೆ ನೀವು ಫಸ್ಟು ಸ್ಕ್ಯಾನ್ ಮಾಡಿರೋ ರಿಪೋರ್ಟನ್ನು ಅವ್ರಿಗೆ ತೋರಿಸ್ಬೇಕಾಗುತ್ತೆ. ಅಂತಂದರೆ ನಾನು ಈ ರೀತಿ ಕನ್ಫರ್ಮ್ ಆಗಿದೆ ಅನ್ನೋದಕ್ಕೋಸ್ಕರ, ಈ ರೀತಿ ಕನ್ಫರ್ಮ್ ಆಗಿದೆ ಅಂಥೇಳಿ ಒಂದು ಸ್ಕ್ಯಾನಿಂಗ್ ರಿಪೋರ್ಟು, ಫಸ್ಟು ನೀವು ಟೆಸ್ಟ್ ಮಾಡಿರೋ ಬ್ಲಡ್ ಟೆಸ್ಟು ಅಥವಾ ಯೂರಿನ್ ಟೆಸ್ಟ್ ಏನಾದರೂ ಮಾಡಿಸಿರ್ತೀರಲ್ವ, ಅದ್ರ ರಿಪೋರ್ಟನ್ನು ಅವರಿಗೆ ತೋರಿಸಿದ್ರೆ ಸಾಕು, ಅವರು ಕನ್ಫರ್ಮ್ ಮಾಡ್ಕೊಂಡು ನಿಮಗೆ ಕಾರ್ಡನ್ನು ಇಶ್ಯೂ ಮಾಡ್ತಾರೆ. ಇಲ್ಲಿ ಕಂಪಲ್ಸರಿಯಾಗಿ ಏನಾದರೂ ಟೆಸ್ಟ್ ಮಾಡಿಸಿರ್ಬೇಕು. ಈಗ ನೀವೇ ನಾನೇ ಮನೆಯಲ್ಲೇ ಟೆಸ್ಟ್ ಮಾಡ್ಕೊಂಡಿದ್ದೀನಿ, ನಾನು ಇನ್ನೂ ಹಾಸ್ಪಿಟಲಿಗೆ ಹೋಗಿಲ್ಲ, ನಾನು ಈಗಲೇ ತೊಗೋಬೋದಾ ಅಂತ ನೀವು ಕೇಳೋದಾದರೆ ಅಂಥವ್ರಿಗೆ ಕೊಡೋದಿಲ್ಲ. ಹಾಸ್ಪಿಟಲಿಂದ ಏನಾದರೂ ಟೆಸ್ಟ್ ಮಾಡಿಸಿದ್ರೆ ಕೊಡ್ತಾರೆ. ಅಥವಾ ಅವರೇನೆ ನಿಮ್ಮ ಹತ್ತಿರದಲ್ಲಿ ಒಂದು ಹಾಸ್ಪಿಟಲ್ ಇರುತ್ತಲ್ವ, ಆ ಪ್ರಾಥಮಿಕ ಕೇಂದ್ರ, ಆರೋಗ್ಯ ಪ್ರಾಥಮಿಕ ಕೇಂದ್ರ ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡೋಗಿ ಅವರೇನೆ ಟೆಸ್ಟ್ ಮಾಡಿಸ್ತಾರೆ, ನಿಮಗೆ ಫ್ರೀಯಾಗಿ ಟೆಸ್ಟ್ ಮಾಡಿಸ್ತಾರೆ. ನೀವು ಯಾವುದೇ ರೀತಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು, ಜೊತೆಗೆ ಇನ್ನು ಬೇರೆ ಏನಾದರೂ ಸ್ಕ್ಯಾನಿಂಗ್ ಇತ್ತಂದರೆ ಅವರೇನೆ ಮಾಡಿಸಿ ಹೇಳಿ ಕನ್ಫರ್ಮ್ ಮಾಡಿಕೊಂಡು ಕಾರ್ಡನ್ನ ಇಶ್ಯೂ ಮಾಡ್ತಾರೆ. ಬಟ್ ಇಲ್ಲಿ ಕಂಪಲ್ಸರಿಯಾಗಿ ಕನ್ಫರ್ಮ್ ಆಗಿರಬೇಕು, ಒಂದು 8ರಿಂದ 9 ವಾರ ಆಗಿದ್ದರೆ ನಡೆಯುತ್ತೆ.
ಇನ್ನು ಇದರಿಂದ ಏನೇನೋ ಯೂಸ್ ಆಗುತ್ತೆ, ಏನೇನು ಪ್ರಯೋಜನ ಆಗುತ್ತೆ ಅಂತ ಹೇಳೋದಾದರೆ, ಈ ಕಾರ್ಡು ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಮುಂದೆ ಮಕ್ಕಳಾದಮೇಲೆ, ನಿಮಗೆ ಡೆಲಿವರಿ ಆದಮೇಲೆ ನಿಮಗೆ ಮಕ್ಳಿಗೆ ವ್ಯಾಕ್ಸಿನ್ ಹಾಕ್ಸೋದಕ್ಕೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಗೌರ್ಮೆಂಟಲ್ಲಿ ಏನಾದರೂ ನೀವು ವ್ಯಾಕ್ಸಿನ್ ಹಾಕಿಸ್ತೀನಿ ಅಂತಂದರೆ ತಾಯಿ ಕಾರ್ಡ್ ಇರಲೇಬೇಕು ಕಂಪಲ್ಸರಿಯಾಗಿ. ತಾಯಿ ಕಾರ್ಡ್ ಇಲ್ಲ ಅಂದರೆ ಅವರು ಹಾಕೋದಿಲ್ಲ. ಮತ್ತು ಇದರಿಂದ ಇವಾಗ ನಾವು ಪ್ರೈವೇಟಲ್ಲಿ ತೋರಿಸ್ತಿದ್ದೀವಿ, ನೀವು ತೊಗೋಬೋದಾ ಅಂತ ಕೇಳೋದಾದರೆ ನೀವು ಆರಾಮ್ಸೆ ತೊಗೋಬೋದು. ತೊಗೊಳೋದ್ರಿಂದ ಏನಾಗುತ್ತೆ ಅಂತಂದರೆ, ಇಲ್ಲಿ ಡೆಲಿವರಿ ಆಗೋವರೆಗೂ ಕೂಡ ಪ್ರತಿ ತಿಂಗಳು ಗರ್ಭಿಣಿ ಮಹಿಳೆಯರಿಗೆ ಫುಡ್ಡನ್ನು ಕೊಡ್ತಾರೆ. ಮೊದಲೆಲ್ಲ ಏನು ಕೊಡ್ತಾಯಿದ್ರು ಅಂದರೆ ಊಟನೇ ಕೊಡ್ತಾಯಿದ್ರು. ಅಂತಂದರೆ ನೀವು ಅಂಗನವಾಡಿಗೆ ನಾನು ಈ ರೀತಿ ಪ್ರೆಗ್ನೆಂಟ್ ಇದ್ದೀನಿ ಅಂತ ನೀವು ಅಲ್ಲಿ ಹೋಗಿ ಬರ್ಸಿ ಬಂದಿದ್ದರೆ, ತಾಯಿ ಕಾರ್ಡ್ ತೊಗೊಂಡಿದ್ರೆ ನಿಮಗೆ ಮಧ್ಯಾಹ್ನ ಹೊತ್ತು ಬಿಸಿ ಊಟನ ಕೊಡೋರು. ಅವರೇನೆ ಅನ್ನ ಸಾಂಬಾರು ಮತ್ತು ಒಂಥರ ಪಲ್ಯ ಮತ್ತು ಮೊಟ್ಟೆ ಹಾಲು ಇಷ್ಟೆಲ್ಲ ಕೊಡ್ತಿದ್ರು. ಬಟ್ ಇವಾಗೆಲ್ಲ ಏನಾಗಿದೆ ಅಂತಂದರೆ ಸ್ವಲ್ಪ ಚೇಂಜಸ್ ಆಗಿದೆ. ಇವಾಗ ಫುಡ್ಡನ್ನೇ ನಿಮಗೆ ಕೊಟ್ಬಿಡ್ತಾರೆ. ಅಂದರೆ ಪ್ರತಿ ತಿಂಗಳು ಇಷ್ಟು ಕೆಜಿ ಅಕ್ಕಿ ಮತ್ತು ಇಷ್ಟು ಮೊಟ್ಟೆ ಮತ್ತು ಹಾಲು ಪೌಡರು, ಬೇಕಾಗಿರುವಂಥ ಎಣ್ಣೆ, ಉಪ್ಪು, ಈ ರೀತಿ ಎಲ್ಲನೂ ಕೂಡ ಪ್ರತಿ ತಿಂಗಳು ಡೆಲಿವರಿ ಆಗೋವರೆಗೂ ಕೊಡ್ತಾರೆ. ಆಮೇಲೆ ಡೆಲಿವರಿ ಆದಮೇಲೂ ಕೂಡ ಮಗುಗೆ 6 ತಿಂಗಳಾಗೋವರೆಗೂ ಕೂಡ ಮತ್ತೆ ಫುಡ್ಡನ್ನು ಕೂಡ ಕೊಡ್ತಾರೆ. ಪ್ರತಿ ತಿಂಗಳು ದಿನ ಡೈಲಿ ಒಂದೊಂದು ಮೊಟ್ಟೆ ಥರ, ಮತ್ತು ಇಷ್ಟು ಒಂದು ತಿಂಗ್ಳಿಗೆ ಎಷ್ಟಾಗುತ್ತೆ ಅಕ್ಕಿ, ಈ ರೀತಿ ರೇಷನ್ ಎಲ್ಲನೂ ಕೂಡ ತಿಂಗ್ಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಡಿವೈಡ್ ಮಾಡಿ ಕೊಡ್ತಾರೆ. ಇದು ಕಾರ್ಡ್ ಮಾಡಿಸಿದ್ರೆ ಮಾತ್ರನೇ ಕೊಡ್ತಾರೆ. ನಾನು ಸುಮ್ಮನೆ ಪ್ರೆಗ್ನೆಂಟು ಅಂತಂದರೆ ಕೊಡೋದಿಲ್ಲ. ಕಂಪಲ್ಸರಿಯಾಗಿ ನೀವು ಕಾರ್ಡನ್ನ ಮಾಡಿಸ್ಕೊಂಡಿರಬೇಕು. ಜೊತೆಗೆ ಇಲ್ಲಿ TT injection ಅಂತಲೂ ಕೂಡ ಹಾಕ್ತಾರೆ. ಈಗ ಪ್ರೆಗ್ನೆಂಟ್ ಇರೋರಿಗೆ 2 TT ಇಂಜೆಕ್ಷನ್ನ ಹಾಕ್ತಾರೆ. ಅದನ್ನು ಕೂಡ ನೀವು ಪ್ರೈವೇಟಲ್ಲಿ ತೊಗೊಂಡ್ರೆ ಏನು ಬೇಕಾಗಲ್ಲ. ನೀವು ಗೌರ್ಮೆಂಟಲ್ಲಿ ಏನಾದರೂ ತೊಗೋತೀವಿ ಅಂದರೆ TT ಇಂಜೆಕ್ಷನ್ಸ್ನ ಇದನ್ನು ಕಂಪಲ್ಸರಿಯಾಗಿ ತಾಯಿ ಕಾರ್ಡನ್ನ ಕೇಳ್ತಾರೆ. ಇದಿದ್ರೇ ಮಾತ್ರ ನಿಮಗೆ ಮಾಡ್ತಾರೆ. ಆಮೇಲೆ ನೆಕ್ಸ್ಟು ಡೆಲಿವರಿ ಆದಮೇಲೆ ಮಗುಗೆ ವ್ಯಾಕ್ಸಿನ್ ಹಾಕ್ತಾರಲ್ವ, ಪ್ರತಿ ತಿಂಗಳು 1.5 ತಿಂಗಳಿಗೆ, 2.5 ತಿಂಗಳು, 3.5 ತಿಂಗಳಿಗೆ ವ್ಯಾಕ್ಸಿನ್ ಹಾಕ್ತಾರಲ್ವ 9 ಮಂತ್ಸಿಗೆ, ಅದೆಲ್ಲದೂ ಕೂಡ ಕಂಪಲ್ಸರಿಗೆ ತಾಯಿ ಕಾರ್ಡನ್ನ ಕೇಳ್ತಾರೆ. ನಿಮ್ಮ ಹತ್ರ ಇಲ್ಲ ಅಂತಂದರೆ ಇಮಿಡಿಯೇಟಾಗಿ ಅಲ್ಲೇ ಕೂಡ ಮಾಡಿಕೊಡ್ತಾರೆ. ಅಥವಾ ನೀವೇನಾದರೂ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತೋರಿಸ್ತಾ ಇದ್ದೀರಾ ಅಂತಂದರೆ ನಿಮಗೆ ಫ್ರೀಯಾಗಿ ಟ್ರೀಟ್ಮೆಂಟು ಕೂಡ ಇರುತ್ತೆ, ಡೆಲಿವರಿನೂ ಕೂಡ ಫ್ರೀಯಾಗಿರುತ್ತೆ. ನಿಮಗೆ ಏನಾದರೂ ತೊಂದರೆ ಆಯಿತು ಅಂತಂದರೆ ಈ ತಾಯಿ ಕಾರ್ಡಿಂದ ತುಂಬಾ ಈಸಿಯಾಗಿ ನೀವು ಟ್ರೀಟ್ಮೆಂಟ್ನ ತೊಗೋಬೋದು. ಈ ತಾಯಿ ಕಾರ್ಡ್ ಮಾಡಿಸಿದ್ದೀರಾ ಅಂತ ನಿಮಗೇನಾದರೂ ಹುಡುಗಿ ಆಯಿತು, ಹುಡುಗಿ ಹುಟ್ಟಿತು, ಗರ್ಲ್ ಬೇಬಿ ಆಯಿತು ಅಂತಂದರೆ ಈ ತಾಯಿ ಕಾರ್ಡ್ ಇದ್ದರೆ ಮಾತ್ರ ನಿಮಗೆ ಹೆಣ್ಣು ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ಅಂತಲೂ ಕೂಡ ಮಾಡಿಕೊಡ್ತಾರೆ. ತಾಯಿ ಕಾರ್ಡ್ ಇದ್ದವ್ರಿಗೆ ಮಾತ್ರ ಕೊಡ್ತಾರೆ, ಮಾಡಿಸಿಲ್ಲ ಅಂತಂದರೆ ಕೊಡೋದಿಲ್ಲ. ನೀವು ಪ್ರೈವೇಟಲ್ಲಾದರೂ ಡೆಲಿವರಿ ಮಾಡಿಸ್ಕೊಳ್ಳಿ, ಗೌರ್ಮೆಂಟಲ್ಲಾದರೂ ಡೆಲಿವರಿ ಮಾಡಿಸ್ಕೊಳ್ಳಿ, ಬಟ್ ಈ ಕಾರ್ಡ್ ಇದ್ದವರಿಗೆ ಹೆಣ್ಣು ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಬಾಂಡನ್ನು ಕೊಡ್ತಾರೆ. ಇದು ಜಾಬಲ್ಲಿ ಇರೋರಿಗೆಲ್ಲ ಅಪ್ಲೈ ಆಗಲ್ಲ ತಾಯಿ ಇದು ಭಾಗ್ಯಲಕ್ಷ್ಮಿ ಬಾಂಡು. ಪ್ರೈವೇಟಲ್ಲಿ ವರ್ಕ್ ಮಾಡ್ತಿರ್ತಾರೆ ಅಥವಾ ಬೇರೆ ಥರ ವರ್ಕ್ ಮಾಡ್ತಿರ್ತಾರಲ್ಲ ಅಂಥವ್ರಿಗೆಲ್ಲರಿಗೂ ಕೂಡ ತಾಯಿ ಕಾರ್ಡ್ ಮಾಡಿಸಿದ್ರೆ ತುಂಬಾ ಯೂಸ್ ಆಗುತ್ತೆ ಭಾಗ್ಯಲಕ್ಷ್ಮಿ ಯೋಜನೆ ಇದಕ್ಕೆ. ನೆಕ್ಸ್ಟು ಬೇರೆ ಬೇರೆ ಏನಾದರೂ ಬೆನಿಫಿಟ್ಸ್ನ ತೊಗೋಬೇಕು, ಮಕ್ಳದ್ದು ಏನಾದರೂ ಚೆಕ್ ಮಾಡಿಸ್ಬೇಕು ಅಂತಂದರೆ ಇಲ್ಲಿ ತಾಯಿ ಕಾರ್ಡ್ ಮಾಡಿಸಿದ್ರೆ ತುಂಬಾ ಉಪಯೋಗ ಆಗುತ್ತೆ.
ಇದಕ್ಕೆ ಆನ್ಲೈನಲ್ಲಿ ಏನು ಅಪ್ಲಿಕೇಶನ್ ಸಲ್ಲಿಸೋದಿರಲ್ಲ. ಮತ್ತು ಇದು ತಾಯಿ ಕಾರ್ಡ್ ಮಾಡಿಸೋದ್ರಿಂದ ನಿಮಗೆ ಗರ್ಭಿಣಿ ಮಹಿಳೆಯರಿಗೆ ಇಲ್ಲಿ 6,000 ದುಡ್ಡನ್ನು ಕೊಡ್ತಾರಂತೆ. ಡೆಲಿವರಿ ಆಗೋ ಅಷ್ಟರಲ್ಲಿ ಮಾಡಿಸಿದ ತಕ್ಷಣ ಒಂದು ಸಾರಿ 1,000 ಕೊಡ್ತಾರಂತೆ, 2,000 ಕೊಡ್ತಾರೆ, ಆಮೇಲೆ ಮಧ್ಯದಲ್ಲಿ 2,000 ಕೊಡ್ತಾರೆ, ಡೆಲಿವರಿ ಆದ ನಂತರ 2,000 ಕೊಡ್ತಾರಂತೆ, 6,000 ಕೊಡ್ತಾರೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಬರೋದಿಲ್ಲ, ತುಂಬಾ ಕಡಿಮೆ ಜನಕ್ಕೆ ಬಂದಿದೆ. ಒಂದು 2,000 ಒಂದು ಸರಿ ಅಥವಾ ಎರಡು ಸರಿ 1,000 ಇನ್ನೊಂದು 1,000 ಅಥವಾ ಇನ್ನೊಂದು ಫಸ್ಟ್ 2,000 ಇನ್ನೊಂದು 2,000 ಬರುತ್ತೆ, ಇನ್ನು ಬರೋದೇ ಇಲ್ಲ ಅಷ್ಟೇ. ಸೊ ಅದಕ್ಕಾಗಿ ಇಲ್ಲಿ ನೀವು ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸಿರ್ತೀರ ಅಲ್ವಾ, ಸೊ ಹಾಗಾಗಿ ನಿಮಗೆ ಬ್ಯಾಂಕ್ ಅಕೌಂಟಿಗೆ ಅವರೇ ಡೈರೆಕ್ಟಾಗಿ ಹಾಕ್ತಾರೆ. ತುಂಬಾ ಇದಕ್ಕೂ ಡೀಟೇಲ್ಸ್ ಏನು ತುಂಬ ಏನು ತೊಗೊಳ್ಳಲ್ಲ. ಜಸ್ಟ್ ನಿಮ್ಮ ಆಧಾರ್ ನಂಬರು, ನಿಮ್ಮ ಹಸ್ಬೆಂಡ್ ಆಧಾರ್ ನಂಬರು, ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಹೆಸರು, ಅಡ್ರೆಸ್ಸು, ಮತ್ತು ನೀವು ಯಾವಾಗ ಟೆಸ್ಟ್ ಮಾಡಿಸಿದ್ದೀರಾ, ಫಸ್ಟು ಕನ್ಫರ್ಮ್ ಆಗಿದ್ದು ಟೆಸ್ಟ್ ಯಾವಾಗ ಮಾಡಿಸಿದ್ದೀರಾ ಅದು ತೊಗೋತಾರೆ. ಮತ್ತು ನಿಮ್ಮ ಡೆಲಿವರಿ ಆದಮೇಲೂ ಕೂಡ ಸ್ವಲ್ಪ ಬರ್ಕೊತಾರೆ ಅವರು, ಇಂಥವರಿಗೆ ಕಾರ್ಡ್ ಕೊಟ್ಟಿದ್ವಿ, ಇಂಥವರಿಗೆ ಡೆಲಿವರಿ ಆಗಿದೆ ಅಂತೇಳಿ ಅವರು ಕೂಡ ಕಾರ್ಡಲ್ಲಿ ಎಂಟ್ರಿ ಮಾಡ್ಕೋತಾರೆ. ನೀವು ಪ್ರತಿ ತಿಂಗಳು ಮಕ್ಳಿಗೆ ಇಂಜೆಕ್ಷನ್ ಹಾಕ್ಸೋಕೆ ಹೋದಾಗ ನಿಮ್ಮ ಜಸ್ಟ್ ನಿಮ್ಮ ತಾಯಿ ಕಾರ್ಡ್ ನಂಬರ್ ಹಾಕಿದರೆ ಸಾಕು, ನಿಮ್ಮ ಮಗುಗೆ ಯಾವ ತಿಂಗಳು ವ್ಯಾಕ್ಸಿನ್ ಆಗಿದೆ, 1.5 ತಿಂಗಳದಾಗಿದೆ, 2.5 ತಿಂಗಳದಾಗಿದೆ, 3.5 ತಿಂಗಳದಾಗಿದೆ ಅಂತಂದ್ಬಿಟ್ಟು ಅಲ್ಲೇ ಡಿಸ್ಪ್ಲೇನಲ್ಲೇ ತೋರಿಸುತ್ತೆ, ಮೊಬೈಲ್ ಕಂಪ್ಯೂಟರಲ್ಲೇ ತೋರಿಸ್ಬಿಡುತ್ತೆ ಈ ವ್ಯಾಕ್ಸಿನ್ ಆಗಿದೆ ಅಂಥೇಳಿ. ಸೊ ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟು. ಇಂಪಾರ್ಟೆಂಟ್ ಅಂದವರಿಗೆ ಅಂದ್ಕೊಂಡವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ, ನಮಗೆ ಬೇಡ ಅನ್ನೋರಿಗೆ ಬೇಕಾಗಲ್ಲ. ಯಾಕಂದರೆ ನಾವೆಲ್ಲ ಪ್ರೈವೇಟಲ್ಲೇ ತೋರಿಸ್ತೀವಿ, ನಾವೆಲ್ಲ ಪ್ರೈವೇಟಲ್ಲೇ ವ್ಯಾಕ್ಸಿನ್ ಹಾಕಿಸ್ತೀವಿ ಅನ್ನೋರಿಗೆ ಏನು ಯೂಸ್ ಆಗೋಲ್ಲ. ನಾವು ಗೌರ್ಮೆಂಟಿಂದಲೂ ಕೂಡ ಇರೋ ಫೆಸಿಲಿಟೀಸ್ನ ಪಡ್ಕೋತೀವಿ ಅನ್ನೋರಿಗೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ವ, ಇದನ್ನು ತುಂಬಾ ಈಸಿಯಾಗಿ ಮಾಡಿಸ್ಕೋಬೋದು. ಜಸ್ಟ್ 2 ಆಧಾರ್ ಕಾರ್ಡು, ನಿಮ್ಮದೊಂದು ನಿಮ್ಮ ಹಸ್ಬೆಂಡೊಂದು ಆಧಾರ್ ಕಾರ್ಡ್ ಕೊಟ್ಟು ನಿಮ್ಮ ಹತ್ತಿರದ ಅಂಗನವಾಡಿಗಳಲ್ಲಿ ಹೋಗಿ ಮಾಡಿಸ್ಕೊಳ್ಳಿ. ಹಾಗೆ ಜೊತೆಗೆ ಪ್ರತಿ ತಿಂಗಳು ಕೂಡ ಫುಡ್ ಕೊಡ್ತಾರೆ. ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ ನಿಮ್ಗೆ ಕನ್ಫರ್ಮ್ ಆದಾಗಿಂದನೂ ಕೂಡ ಮಗುಗೆ 6 ತಿಂಗಳಾಗೋವರೆಗೂ ಕೂಡ ಫುಡ್ಡನ್ನು ಕೊಡ್ತಾರೆ. ನೀವು ಎಲ್ಲಿ ಬೇಕಾದರೂ ತೊಗೋಬೋದು. ಇವಾಗ ಹಸ್ಬೆಂಡ್ ಮನೆಯಲ್ಲಿ ನಾನು ಡೆಲಿವರಿ ಪ್ರೆಗ್ನೆಂಟ್ ಇದ್ದಾಗ ಹಸ್ಬೆಂಡ್ ಊರಲ್ಲಿ ನಾನು ಕಾರ್ಡನ್ನ ಮಾಡಿಸ್ಕೊಂಡಿದ್ದೀನಿ, ಈಗ ತಾಯಿ ಮನೆಗೆ ಹೋಗ್ತೀನಿ, ನನಗೆ ಅಲ್ಲಿ ಫುಡ್ ತೊಗೋಬೋದು ಅಂತಂದರೆ ತೊಗೋಬೋದು. ನೀವು ಅಲ್ಲಿ ತಾಯಿ ಕಾರ್ಡನ್ನು ಎಂಟ್ರಿ ಮಾಡಿಸಿದ್ರೆ ಅವರು ಅಲ್ಲೂ ಕೂಡ ಕೊಡ್ತಾರೆ. ಅಥವಾ ನಾನು ಅಮ್ಮನ ಮನೇನ ತಾಯಿ ಮನೆಯಲ್ಲೇ ತಾಯಿ ಕಾರ್ಡ್ ಮಾಡಿಸಿ ಅಲ್ಲೇ ಡೆಲಿವರಿ ಆದಮೇಲೂ ಕೂಡ ಅಲ್ಲೇ ತೊಗೋಬೋದಾ ಅಂತಂದರೆ ನೀವು ಎಲ್ಲಿರ್ತೀರ ಅಲ್ಲಿ ಬೇಕಾದರೂ ತೊಗೋಬೋದು. ಜಸ್ಟ್ ಈ ತಾಯಿ ಕಾರ್ಡ್ ನಂಬರ್ ಇತ್ತಂದರೆ ಎಲ್ಲಿ ಬೇಕಾದರೂ ಫುಡ್ಡನ್ನು ತೊಗೋಬೋದು. ಕ್ಲಿಯರಾಗಿ ಮಾಹಿತಿ ಅರ್ಥ ಆಯಿತು ಅಂತ ಅಂದ್ಕೋತೀನಿ. ಇನ್ನೂ ಏನಾದರೂ ಹೆಚ್ಚಿನ ಏನಾದರೂ ಮಾಹಿತಿ ಏನಾದರೂ ಬೇಕು, ಏನಾದರೂ ಡೌಟ್ಸ್ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿಕೊಡಿ, ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದು ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.